ತುಂಬ ಜನ ಹೊಗಳ್ತಾ ಇದ್ದಾರೆ, ಆದರೆ ನಿಜವಾಗ್ಲೂ ಅಷ್ಟೊಂದು ಜನಗಳು ಹೇಳುವಷ್ಟರ ಮಟ್ಟಿಗೆ ಆಕೆ ಸುಂದರವಾಗಿದ್ದಾಳ ಅಥವಾ ಅವಳು ಬಾಲಿವುಡ್ ಹೀರೋಯಿನ್ಗಳಿಗೆ ಮೀರಿಸುವಂಥ ಸೌಂದರ್ಯ ಅವಳಲ್ಲಿದೆಯಾ, ಅಥವಾ ಅವಳನ್ನು ಹೆಸರು ತಗೊಂಡು ಮೀಡಿಯಾ ಸೋಷಿಯಲ್ ಮೀಡಿಯಾ ಜನಗಳ ತಮ್ಮ ಬೆಳೆಯನ್ನು ಬೆಳೆಸ್ಕೋತಾ ಇದ್ದಾರಾ ಅನ್ನೋದೇ ಇವತ್ತಿನ ಪ್ರಶ್ನೆ. ಸೊ ಓಕೆ, ಎಲ್ರಿಗೂ ನಮಸ್ಕಾರ. ಇದೇ ಮೊದಲನೇ ಬಾರಿಗೆ ಬಂದಿದ್ದರೆ ನನ್ನ ಚಾನೆಲ್ subscribe ಮಾಡ್ಕೊಳ್ಳಿ. ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋ ಬಂದು ಈಗಾಗಲೇ ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಏಳೆಂಟು ಹತ್ತು ದಿನಗಳಿಂದ ನೋಡ್ತಾ ಇರ್ಬೋದು, ಒಂದು ಬೆಂಕಿ ಥರ ಹತ್ಕೊಂಡಿರೋದೇನೆಂದರೆ, ಬೆಂಕಿ ಅಂತ ಹೇಳೋದಿಲ್ಲ, ಸೋಷಿಯಲ್ ಮೀಡ್ಯಾದಲ್ಲಿ ಮೋನಾಲಿಸಾ ಅಂದರೆ ಪ್ರಯಾಗ್ರಾಜ್ನಲ್ಲಿ ರುದ್ರಾಕ್ಷಿ ಮಾರುವಂಥ ಮೋನಾಲಿಸನ್ನ ಕುರಿತು ಸೋಷಿಯಲ್ ಮೀಡ್ಯಾದಲ್ಲಿ ಏನು ಹೊಗಳಿದ್ದೇ ಹೊಗಳಿದ್ದು ಹೊಗಳಿದ್ದೇ ಹೊಗಳಿದ್ದು, ಇವಳ ಥರ ಸೌಂದರ್ಯ ಯಾರಿಗಿಲ್ಲ, ಇವಳ ಥರ ಕಣ್ಣುಗಳು ಯಾರಿಗಿಲ್ಲ, ಬಹುಶಃ ಐಶ್ವರ್ಯ ರಾಯ್ ಕೂಡ ಇವಳ ಥರ ಕಣ್ಣುಗಳಿಲ್ಲ, ಹಾಗಿಲ್ಲ ಹೀಗಿಲ್ಲ ಅಂತ ತುಂಬ ಜನ ಹೊಗಳ್ತಾ ಇದ್ದಾರೆ. ಆದರೆ ನಿಜವಾಗ್ಲೂ ಅಷ್ಟೊಂದು ಜನಗಳು ಹೇಳುವಷ್ಟರ ಮಟ್ಟಿಗೆ ಆಕೆ ಸುಂದರವಾಗಿದ್ದಾಳ ಅಥವಾ ಅವಳು ಬಾಲಿವುಡ್ ಹೀರೋಯಿನ್ಗಳಿಗೆ ಮೀರಿಸುವಂಥ ಸೌಂದರ್ಯ ಅವಳಲ್ಲಿದೆಯಾ, ಅಥವಾ ಅವಳನ್ನು ಹೆಸರು ತಗೊಂಡು ಮೀಡಿಯಾ ಸೋಷಿಯಲ್ ಮೀಡಿಯಾ ಜನಗಳ ತಮ್ಮ ಬೆಳೆಯನ್ನು ಬೆಳೆಸ್ಕೋತಾ ಇದ್ದಾರಾ ಅನ್ನೋದೇ ಇವತ್ತಿನ ಪ್ರಶ್ನೆ. ಸೊ ಓಕೆ, ಎಲ್ರಿಗೂ ನಮಸ್ಕಾರ. ಇದೇ ಮೊದಲನೇ ಬಾರಿಗೆ ಬಂದಿದ್ದರೆ ನನ್ನ ಚಾನೆಲ್ subscribe ಮಾಡ್ಕೊಳ್ಳಿ. ವಿಷಯ ಬಂದುಬಿಟ್ಟು ಮೋನಾಲಿಸಾ ಅನ್ನೋ ಹುಡುಗಿ ಒಂದು ರುದ್ರಾಕ್ಷಿಗಳ ಮಾರುವಂಥ ಹುಡುಗಿ. ಅಂದರೆ ನೀವು ಬೆಂಗಳೂರಲ್ಲಿ ನೋಡಿರ್ಬೋದು, ಬಸ್ಗಳ ಸಿಗ್ನಲ್ನಲ್ಲಿ ಅಲ್ಲಿ ಇಲ್ಲಿ ಬಲೂನ್ಸ್ಗಳು ಅದು ಆ ವಸ್ತು ಈ ವಸ್ತು ಸೇಲ್ ಮಾಡ್ತಾರೆ. ಆ ಬಳಗಕ್ಕೆ ಸೇರಿದಂಥವಳು ಆಕೆ ಆಕೆ ಕೂಡ ಎಲ್ಲಿ ಜಾತ್ರೆ ಇರುತ್ತೆ ಅಲ್ಲಿ ಹೋಗೋದು, ಅಥವಾ ಎಲ್ಲಿ ಜನ ಇರ್ತಾರೆ ಅಲ್ಲಿ ಒಂದು ವಸ್ತುಗಳನ್ನ ಸೇಲ್ ಮಾಡೋದು. ಈ ಥರ ಸೇಲ್ ಮಾಡಿಕೊಂಡು ತನ್ನ ಜೀವನನ ಕಟ್ಕೊಂಡು ತನ್ನ ಜೀವನ ನಡೆಸ್ತಕ್ಕಂಥ ಒಂದು ಹುಡುಗಿ. ಇವತ್ತಿನ ಸೋಷಿಯಲ್ ಮೀಡ್ಯಾದಲ್ಲಿ ಕೆಲವು ಟ್ರೆಂಡಿಸ್ ಹೆಂಗಂದರೆ ಸ್ಟ್ರೀಟ್ ಫೋಟೋಗ್ರಫಿ. ಅಂದರೆ ಯಾರಾದರೂ ಹೋಗೋರ್ನ ನಿಲ್ಲಿಸ್ಬಿಟ್ಟು ಹುಡುಗಿ ಅಥವಾ ಯಾರಾದರೂ ಇರ್ಬೋದು, ಅವ್ರನ್ನ ಫೋಟೋ ತೆಗಿತೀನಿ, ನಿಮ್ಮ ವಿಡಿಯೋ ತೆಗಿತೀನಿ, ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ತೀನಿ, ನೀವು ಫೇಮಸ್ ಆಗ್ತೀರಾ ಅಂತ. ಅದೇ ಥರ ಅವ್ರು ಮಾ ರುದ್ರಾಕ್ಷಿ ಮಾರೋ ಹುಡುಗಿ ಅಂತ ಮೊನಾಲಿಸನ್ನ ಒಂದೆರಡು ಫೋಟೋಗಳು ಅಥವಾ ವಿಡಿಯೋ ತೆಗೆದು ಒಬ್ಬಾತ ಫೋಟೋಗ್ರಾಫರ್ ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡ್ತಾನೆ. ನೋಡಿ, ಇಷ್ಟೊಂದು ಸುಂದರವಾಗಿದ್ದಾಳೆ ರುದ್ರಾಕ್ಷಿ ಮಾರುವಂಥ ಹುಡುಗಿ, ಇವಳ ಕಣ್ಣುಗಳು ನೋಡಿ ಹಾಗೆ ಹೇಗೆ ಇಲ್ಲ ಅಂತ ಸ್ವಲ್ಪ ವರ್ಣನೆ ಮಾಡ್ತಾನೆ. ಆ ವಿಡಿಯೋ ಎಲ್ರಿಗೂ ತಲುಪಿದ ತಕ್ಷಣ ಅವಳ ಅವ್ರು ಹಚ್ಚಿದಂಥ ಬೆಂಕಿಗೆ ಎಲ್ಲರೂ ಸ್ವಲ್ಪ ತುಪ್ಪ ಸುರಿತಾ ಹೋಗ್ತಾರೆ. ಯಾವ ಥರ ಅಂದರೆ, ಹೌದು ಇವಳ ಕಣ್ಣುಗಳು ನೋಡಿ, ಇವಳು ಅಂದ ನೋಡಿ, ಹಾಗೆ ಹೀಗೆ ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಕವಿತೆ ಕವನಗಳು, ಅವಳ ಬಗ್ಗೆ ಕುರಿತು ಕೆಲವು ವಿಡಿಯೋಗಳು ಅಥವಾ ಡ್ರಾಯಿಂಗ್ ಸ್ಕೆಚ್ ಮಾಡಿಕೊಡೋದು, ಈ ಥರ ಎಲ್ಲೋ ಒಂದು ಕಡೆ ಅಳ್ತಾ ಇದ್ದೀನಿ. ತುಂಬ ಜನ ಸುಂದರವಾಗಿದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಅವಳನ್ನು ಬೆಳೆಸುವ ಭರದಲ್ಲಿ ತಮ್ಮ ಬೆಳೆಯನ್ನು ಬೇಯಿಸ್ಕೊಂಡ್ಬಿಟ್ರು ಸಖತ್ತಾಗಿ. ಅವಳನ್ನ ಇವತ್ತು ಹೆಂಗಾಗಿದೆ ಅಂದರೆ, ಎಷ್ಟರ ಮಟ್ಟಿಗೆ ಅಂದರೆ ಅವಳು ರುದ್ರಾಕ್ಷಿ ಮಾರೋಕ್ಕೂ ಕೂಡ ಬಿಡ್ತಾಯಿಲ್ಲ. ಅಂದರೆ ಮೇಡಮ್ ನನ್ನ ಜೊತೆ ಒಂದು ಹತ್ತು ನಿಮಿಷ ಟೈಮ್ ಕೊಡಿ, ನಾನು ನಿಮಗೆ ಒಂದು ಸಾವಿರ ಕೊಡ್ತೀನಿ, ಎರಡು ಸಾವಿರ ಕೊಡ್ತೀನಿ, ವೀಡಿಯೋ ಮಾಡ್ಕೊತೀನಿ ಅನ್ನೋಷ್ಟರ ಮಟ್ಟಿಗೆ ಹೋಗಿದ್ದಾರೆ. ಒಂದು ಸಾವಿರ ಕೊಟ್ಟು ಒಂದು ಲಕ್ಷ ಸಂಪಾದನೆ ಮಾಡಬೇಕು, ಅವಳನ್ನ ವೀಡಿಯೋ ಮಾಡ್ಕೋಬೇಕು, ಫೋಟೋ ತೊಗೋಬೇಕು ಅಂತ.
ಕೊನೆಗೂ ಅವಳನ್ನ ರುದ್ರಾಕ್ಷಿ ಮಾರೋದು ಬಿಡಿಸೇ ಬಿಟ್ಟರು. ಇವತ್ತು ಮೇಕಪ್ ಆರ್ಟಿಸ್ಟ್ಗಳು ಕೂಡ ಅವಳನ್ನ ಮೇಕಪ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಿನ್ನನ್ನು ಹೀರೋಯಿನ್ ಮಾಡ್ತೀವಿ ಅಥವಾ ಒಂದು ಆಲ್ಬಮ್ ಸಾಂಗ್ನಲ್ಲಿ ಹಾಕ್ಕೊಳ್ತೀವಿ, ನೀವು ಮಾಡಿರೋ ಸಾಂಗ್ನ ಹಿಟ್ ಆಗುತ್ತೆ ಅಂತ. ಎಲ್ಲೋ ಒಂದು ಕಡೆ ಸೋಷಿಯಲ್ ಮೀಡಿಯಾಗೆ ಆಹಾರ ಆಗಿಬಿಟ್ಲೇನೋ ಅಂತ ನನಗನ್ನಿಸ್ತಾ ಇದೆ. ಆದರೆ ಒಳ್ಳೇದಾಗಲಿ. ಆದರೆ ಇವತ್ತು ರುದ್ರಾಕ್ಷಿ ಮಾರ ಕೂಡ ಪಬ್ಲಿಕ್ ಪ್ಲೇಸಲ್ಲಿ ಆಗ್ತಾ ಇಲ್ಲ. ಯಾಕಂದರೆ ಮುಖ ಮಾಸ್ಕ್ ಹಾಕ್ಕೊಂಡ್ರು ಕೂಡ ಜನ ಅವಳಿಂದೆ ಬೆನ್ನತ್ತಾ ಇದ್ದಾರೆ. ನಿಜ ಹೇಳಬೇಕು ಅಂದರೆ ಸುಂದರವಾಗಿ ತುಂಬ ಜನ ಇದ್ದಾರೆ, ನೋಡುವ ಮನಸ್ಸುಗಳು ಸುಂದರವಾಗಿರಬೇಕು. ಎಲ್ಲೋ ಅವಳು ಬದುಕಿಗೆ ಒಂಥರ ಸಮಸ್ಯೆ ಆಗಿ ಮಾಡಿಬಿಟ್ರೇನೋ ಅಂತ ಇದ್ದಕ್ಕಿದ್ದಾಗೆ ಬೆಟ್ಟದ ತುದಿಲಿ ಹತ್ತಿಸ್ಬಿಟ್ಟು ಕೆಳಗೆ ಎಸೆದು ಬಿಟ್ಟರೆ ಮೇಲೆ ಎದ್ದೇಳಕ್ಕೆ ಎಷ್ಟು ದಿನ ಆಗುತ್ತೆ? ನೀವು ಮುಂಚೆ ನೋಡಿರ್ಬೋದು, ರಾನು ಮಂಡಲ್ ಆಗಲಿ ಅಥವಾ ಕಚ್ಚಾ ಬಾದಾಮ್ ಆಗಲಿ ಅಥವಾ ಕಾಫಿನಾಡು ಚಂದು ಆಗಲಿ, ಇದ್ದಕ್ಕಿದ್ದಂತೆ ಒಂದೆರಡು ದಿನದಲ್ಲೇ ಮೇಲೇರಿಸ್ಬಿಟ್ಟು ಕೆಳಗೆ ಬಿಸಾಕಿದರೆ ಎದ್ದೇಳೋದು ಭಾಳ ಕಷ್ಟ ಆಗುತ್ತೆ. ಅವ್ರ ಗುಂಪಿಗೆ ಈಕೆಯನ್ನು ಕೂಡ ಒಯ್ದು ಸೇರಿಸ್ಬೋದನ್ನೋ ಅನ್ನುವಷ್ಟರ ಮಟ್ಟಿಗೆ ನನಗೆ ಅನ್ನಿಸ್ತಾ ಇದೆ. ಏನೇ ಆಗಲಿ ಅವಳ ಬದುಕಿಗೆ ಸಮಸ್ಯೆ ಆಗೋದಿರಲಿ. ಅಂದಾಗೆ ಪ್ರಪಂಚ ಸುಂದರವಾಗಿದೆ, ಎಲ್ಲರೂ ಸುಂದರವಾದ ಕಣ್ಣುಗಳಿಂದ, ದೃಷ್ಟಿಯಿಂದ, ದೃಷ್ಟಿಕೋನಗಳಿಂದ ನೋಡಿ. ಒಂದಂತೂ ನಿಜ, ಸೋಷಿಯಲ್ ಮೀಡಿಯಾಗೆ ಸರಿಯಾಗಿ ತಿನ್ನೋಕ್ಕೆ ಆಹಾರ ಆಗಿಬಿಟ್ಲು. ಇವತ್ತು ಮುಂದಿನ ಭವಿಷ್ಯ ಹೇಗೋ ಗೊತ್ತಿಲ್ಲ. ಓಕೆ, ಈ ಪುಟ್ಟ ಇನ್ಫಾರ್ಮೇಷನ್ ನನ್ನ ಒಳಗೆ ಅನ್ನಿಸ್ತಾ ಇತ್ತು, ಹೇಳ್ಕೊಳ್ಬೇಕು, ಹಂಚ್ಕೊಳ್ಬೇಕು ಅಂತ ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ಧನ್ಯವಾದ.